ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸರಳ ಜೀವಿ G Nayak YouTube channel. ಸ್ನೇಹಿತರೆ, ಮದುವೆ ಎನ್ನುವುದು ಸ್ವರ್ಗದಲ್ಲಿ ನಡೆದಿರುತ್ತದೆ ಎಂಬುದು ಹಲವರ ನಂಬಿಕೆ. ಅದೇನೇ ಇರಲಿ, ಸ್ವರ್ಗದ ಕಲ್ಪನೆಯ ಮದುವೆಯನ್ನು ನನಸಾಗಿಸಿಕೊಂಡು ದಾಂಪತ್ಯದ ಬಾಂಧವ್ಯವನ್ನು ಜೀವನ ಪೂರ್ತಿ ಉಳಿಸಿಕೊಳ್ಳುವುದು ಸಂಗಾತಿಗಳ ಪ್ರಯತ್ನ ಇರಲೇಬೇಕು. ಮದುವೆಯ ಬಂಧಕ್ಕೊಳಪಟ್ಟ ಮೇಲೆ ಗಂಡು ಹೆಣ್ಣು ಇಬ್ಬರು ಪರಸ್ಪರ ಹೊಂದಾಣಿಕೆಯಿಂದ ಕೂಡಿ ಬಾಳಬೇಕಾದದ್ದು ನಿಯಮ. ದಾಂಪತ್ಯ ಜೀವನದಲ್ಲಿ ತೃಪ್ತಿ ಹೊಂದುವುದು ಆರೋಗ್ಯಕರ ದಾಂಪತ್ಯದ ಲಕ್ಷಣ. ಆರೋಗ್ಯಕರ ಮದುವೆಯನ್ನು ಉಳಿಸಿಕೊಳ್ಳುವುದಕ್ಕೆ ಯಾವುದೇ ಗೈಡ್ಗಳಿಲ್ಲ ಅಥವಾ ಇನ್ಯಾವುದೋ ಪುಸ್ತಕಗಳ ಪುಟ ತಿರುವುದರಿಂದ ಆ ಸೂತ್ರ ಸಿಗುವುದಿಲ್ಲ. ಅದು ನಿಮ್ಮ ಕೈಯಲ್ಲೇ ಇದೆ. ಪ್ರತಿಯೊಬ್ಬರ ಬದುಕು ಅವರವರದೇ. ಮದುವೆಯ ನಂತರ ಕಷ್ಟವಾಗಲಿ ಸುಖವಾಗಲಿ ಹೊಂದಿಕೊಂಡು ಬಾಳುವುದನ್ನು ರೂಢಿಸಿಕೊಳ್ಳಲೇಬೇಕು. ಸ್ನೇಹಿತರೆ, ಸಂಬಂಧಗಳು ಸಂವಹನದ ಕೊರತೆಯಿಂದಾಗಿ ಹದಗೆಡುತ್ತವೆ ಎಂಬುದಂತೂ ಖಂಡಿತ ನಿಜ. ಎಲ್ಲವನ್ನೂ ಮುಕ್ತವಾಗಿ ಹಂಚಿಕೊಳ್ಳುವ ಮನಸ್ಥಿತಿ ಹೊಂದಬೇಕು. ಸಂವಹನದಿಂದಲೇ ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ. ಎಲ್ಲ ಭಾವನೆಗಳನ್ನು ಹೇಳಿಯೇ ತೀರಬೇಕೆಂದೇನೂ ಅಲ್ಲ, ಕೆಲವನ್ನು ವರ್ತನೆಯ ಮೂಲಕವೂ ಅರ್ಥೈಸಿಕೊಳ್ಳಬಹುದು. ಪರಸ್ಪರ ಇಷ್ಟ ಕಷ್ಟಗಳನ್ನು ಕೇಳಿ ತಿಳಿದುಕೊಳ್ಳಿ. ನಿರೀಕ್ಷೆಗೂ ಮೀರಿ ಪರಸ್ಪರ ಅರ್ಥ ಮಾಡಿಕೊಂಡಿದ್ದರೆ ದಾಂಪತ್ಯ ಜೀವನ ಸುಗಮವಾಗುತ್ತದೆ. ಬಂಧುಗಳೇ, ಹೆಣ್ಣು ಗಂಡು ಕೇವಲ ಬಾಳ ಸಂಗಾತಿ ಮಾತ್ರವಲ್ಲ, ಒಳ್ಳೆಯ ಸ್ನೇಹಿತರೂ ಕೂಡ. ಸದಾ ಕಾಳಜಿ ವಹಿಸುವ ಸ್ನೇಹಿತನಂತೆ ಎಲ್ಲ ಕಷ್ಟಗಳಿಗೂ ಆಸರೆಯಾಗುವ ಅವರು ನಿಜಕ್ಕೂ ಮದುವೆಯ ನಂತರ ಸ್ನೇಹಿತರಂತೆ ಇರಬೇಕಾದದ್ದು ಅಗತ್ಯ. ಹಾಗೆಯೇ ಇದ್ದು ಬಿಡಬೇಕು ಕೂಡ. ನೀವು ಗಮನಿಸಿರಬಹುದು, ಮದುವೆಯ ನಂತರ ಅದೆಷ್ಟೋ ಮಂದಿ ಸ್ನೇಹಿತರಂತೆ ಇದ್ದು ಬಿಡುತ್ತಾರೆ. ಇಬ್ಬರ ನಡುವೆ ಹೊಂದಾಣಿಕೆ ಇಲ್ಲದಾಗ ಅಲ್ಲಿ ಪ್ರೀತಿಯ ಮಾತಿಗೆಲ್ಲಿದೆ ಜಾಗ? ಕಷ್ಟವಾದರೂ ಸಂಗಾತಿಯ ಇಷ್ಟಗಳಿಗೆ ಹೊಂದಿಕೊಳ್ಳಲೇಬೇಕು. ಪರಸ್ಪರ ಗೌರವಿಸಿಕೊಳ್ಳುವುದು ಕೂಡ ಆರೋಗ್ಯಕರ ಮದುವೆಯ ಸಂಬಂಧವನ್ನು ರಕ್ಷಿಸುತ್ತದೆ. ಎಷ್ಟೋ ಒತ್ತಡದ ಸಂದರ್ಭ ಬರಲಿ, ಸಂಗಾತಿಗಳು ಪರಸ್ಪರ ಗೌರವಿಸಿಕೊಳ್ಳಬೇಕು ಮತ್ತು ಒಬ್ಬರಿಗೊಬ್ಬರು ಸಮಯ ಮೀಸಲಿಡುವುದರಿಂದ ಅಲ್ಲಿ ತನ್ನಿಂತಾನೇ ಪರಸ್ಪರ ಕಾಳಜಿಯ ಮನೋಭಾವ ಬೆಳೆಯುತ್ತದೆ. ಇದರಿಂದ ಆಸಕ್ತಿಗಳು ಮತ್ತು ಭಾವನೆಗಳನ್ನು ಹಂಚಿಕೊಳ್ಳಿ. ಮೊದಲೆಲ್ಲ ಮದುವೆ ಎಂದಾಕ್ಷಣ ಭದ್ರತೆಯ ಭಾವ ಇರುತ್ತಿತ್ತು. ಅಲ್ಲಿ ಆಶೆಗಳು ಆಸಕ್ತಿಗಳು ಕಡಿಮೆಯಾಗಿದ್ದರೂ ಪೂರೈಸುವುದಕ್ಕೆ ಸಾಧ್ಯ ಆಗುತ್ತಿರಲಿಲ್ಲ. ಆದರೆ ಇತ್ತೀಚಿನ ಮದುವೆಗಳು ಎಲ್ಲವನ್ನೂ ಪೂರೈಸುತ್ತವೆಯಾದರೂ ಭದ್ರವಾಗಿಲ್ಲ. ಮದುವೆ ಎಂಬ ಬಾಂಧವ್ಯ ಬೆಳೆಸುವ ಪ್ರಕ್ರಿಯೆ ಜೀವನ ಪೂರ್ತಿ ಜೊತೆಗೆ ಬಾಳಿ ಬದುಕುವ ಉದ್ದೇಶದ್ದು. ಇತ್ತೀಚಿನ ದಿನಗಳಲ್ಲಿ ಮದುವೆ ಎಂಬ ಸಾಮಾಜಿಕ ಬಂಧದ ಭದ್ರತೆಯನ್ನು ನಂಬುವಂತಿಲ್ಲ. ಧನಾತ್ಮಕ ಮತ್ತು ರಚನಾತ್ಮಕ ನಿಲುವು ಮದುವೆ ಎಂಬ ಬಾಂಧವ್ಯವನ್ನು ದೀರ್ಘಕಾಲ ಮುನ್ನಡೆಸಬಲ್ಲದು.
ಸ್ನೇಹಿತರೆ, ಜೀವನದ ಅನಿವಾರ್ಯ ಬಿಕ್ಕಟ್ಟನ್ನು ಎದುರಿಸಲು ಸನ್ನದ್ಧರಾಗಿರಿ. ಎಂತಹ ಸಂದರ್ಭದಲ್ಲಾದರೂ ಸರಿ, ನಿನಗೆ ನಾನು ನನಗೆ ನೀನು ಎಂಬಂತೆ ಇದ್ದು ಬಿಡಿ. ಇದರಿಂದ ಸಂಸಾರದಲ್ಲಿ ಉಂಟಾಗುವ ಸಮಸ್ಯೆಗಳು ತೀರಾ ದೊಡ್ಡದು ಎಂದೆನಿಸುವುದಿಲ್ಲ. ಮದುವೆಯ ಬಂಧದ ಗಟ್ಟಿತನವನ್ನು ಉಳಿಸಿಕೊಳ್ಳಿ. ಮದುವೆ ಎನ್ನುವುದು ಸುರಕ್ಷಿತ ಸ್ವರ್ಗ ಇದ್ದಂತೆ. ಅಲ್ಲಿ ಇಬ್ಬರ ನಡುವಿನ ವ್ಯತ್ಯಾಸ, ಬೇಸರ, ಜಗಳಗಳನ್ನು ವ್ಯಕ್ತಪಡಿಸಬಹುದು. ಮಾತಿನಲ್ಲಿ ಹಾಸ್ಯ, ನಗು ಇರಲಿ. ಯಾರು ಬೇರ್ಪಡಿಸಲಾಗದ ಬಂಧವೊಂದು ಭಾವನಾತ್ಮಕ ಸಂಬಂಧವನ್ನು ಬೆಳೆಸುತ್ತದೆ. ನಡುವೆ ಕೇರ್, ಒಬ್ಬರನ್ನೊಬ್ಬರು ಅವಲಂಬಿಸಿಕೊಂಡಿರುವುದು, ಹೊಗಳಿಕೆಯ ಮಾತುಗಳು ಇಬ್ಬರ ನಡುವಿನ ಬಿಡಿಸಲಾಗದ ಬಂಧವನ್ನು ಬೆಳೆಸುತ್ತದೆ. ಮದುವೆಯಾದ ಹೊಸತರಲ್ಲಿ ಪ್ರೀತಿ, ನಂಬಿಕೆ ಎಲ್ಲವೂ ಇರುತ್ತದೆ ಅಲ್ವಾ? ಅದನ್ನು ಜೀವನ ಪೂರ್ತಿ ಹಾಗೆಯೇ ಉಳಿಸಿಕೊಳ್ಳಿ. ಸ್ನೇಹಿತರೆ, ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ಬಾಯ್ ಎಲ್ಲರಿಗೂ. Love you all.